Haliyal ಪಟ್ಟಣದಲ್ಲಿ ನಂದಿ ಗೋ ರಥಯಾತ್ರೆಗೆ ಭವ್ಯ ಸ್ವಾಗತ. ಯಲ್ಲಾಪುರದಿಂದ haliyal ಪಟ್ಟಣಕ್ಕೆ ಇಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಆಗಮಿಸಿದ ನಂದಿ ಗೋ ರಥಯಾತ್ರೆಗೆ haliyal ಪಟ್ಟಣದ ವಿಡಿಐಟಿ ಇಂಜಿನಿಯರಿಂಗ್ ಕಾಲೇಜ್ ಮುಂಭಾಗದಲ್ಲಿ ವಾಡ್ಕರಿ ಭಜನಾ ತಂಡದ ಭಜನೆಯ ಮೂಲಕ ಭವ್ಯ ಸ್ವಾಗತವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ನಂದಿ ಗೋ ರಥಯಾತ್ರೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗೋರಕ್ಷಕರಾದ ಬಿ ಎಚ್ ಶಿವಪ್ಪ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಉದಯ್ ಶ್ರೀಕಾಂತ್ ಹೂಲಿ, ಕರ್ನಾಟಕ ರಕ್ಷಣಾ ವೇದಿಕೆ haliyal taluk ಘಟಕದ ಅಧ್ಯಕ್ಷರಾದ ಬಸವರಾಜ ಬೆಂಡಿಗೇರಿ ಮಠ್, ವಿಡಿಐಟಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ವಾದಿರಾಜ್ ಕುಲಕರ್ಣಿ, ಪ್ರಮುಖರಾದ ವಿನೋದ್ ಗೆಂಡೆ, ಲಕ್ಷ್ಮಣ್ ಪೆಡ್ನೇಕರ್, ರಾಮು ಹಗರಿ, ಇಂಜಿನಿಯರಿಂಗ್ ಕಾಲೇಜಿನ ಸಿಬ್ಬಂದಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಗೋಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ನಂತರ ಭವ್ಯ ಮೆರವಣಿಗೆಯ ಮೂಲಕ ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಅಳ್ನಾವರಕ್ಕೆ ಬೀಳ್ಕೊಡಲಾಯಿತು.
ಇವತ್ತಿಗೆ ಇಲ್ಲಿ ಬಂದು ಮುಟ್ಟಿದೆ. ಬೇರೆ ಬೇರೆ ದೇವಸ್ಥಾನಗಳನ್ನು, ಗ್ರಾಮಗಳನ್ನು, ನಗರಗಳನ್ನು ಅಲ್ಲೆಲ್ಲಿ ಗೋವಿನ ಬಗ್ಗೆ, ನಂದಿಯ ಬಗ್ಗೆ ಪ್ರಚಾರವನ್ನು ಮಾಡುತ್ತಾ ಭೂ ಸಂಪತ್ತು, ಜಲ ಸಂಪತ್ತು, ವನ ಸಂಪತ್ತು, ಪಶು ಸಂಪತ್ತು ಇದರ ಬಗ್ಗೆ, ಅದರ ಹಾನಿಯ ಬಗ್ಗೆ, ಆ ವಿನಾಶದಂಚಿಗೆ ಹೋಗುವಂತ ಆ ಭೂಮಿಯ ಫಲವತ್ತತೆಯ ಬಗ್ಗೆ ತಿಳಿಸುತ್ತಾ, ಗೋವು ಇಲ್ಲದೆ ಭೂಮಿಯ ಉಳಿವು ಇಲ್ಲ ಅಂತ ಹೇಳುತ್ತಾ, ಒಂದಷ್ಟು ಗೋವನ್ನು ಉಳಿಸುವ ಬಗ್ಗೆ, ಗೋವನ್ನು ಹೇಗೆ ರೈತರು ಉಳಿಸ್ಬೋದು, ಗ್ರಾಮದ ಜನರು ಉಳಿಸ್ಬೋದು, ಅದರ ಬಗ್ಗೆ ತಿಳಿಯಪಡಿಸುತ್ತಾ, ಕೆಲವು ಗ್ರಾಮಗಳನ್ನು ದತ್ತು ತೆಗೊಳ್ಳುತ್ತಾ, ಅಲ್ಲಲ್ಲಿ ಗೋಶಾಲೆಗಳನ್ನು ನಿರ್ಮಾಣ ಮಾಡುತ್ತಾ, ಗೋವು ಶಾಲೆಯ ಬಗ್ಗೆ ಪ್ರೇರಣೆಯನ್ನು ಕೊಡುತ್ತಾ ಇಲ್ಲಿ ಬಂದು ಮುಟ್ಟಿದೆ. ಇದು ಎಂಬತ್ತ ಎಂಟು ದಿವಸ ಪೂರ್ಣ ಪೂರ್ತಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಗ್ರಾಮಗಳಿಗೂ ನಗರಗಳಿಗೂ ಹೋಗ್ಲಿಕ್ಕಿದೆ. ಮಂಗಳೂರಲ್ಲಿ ರಾಮನವಮಿ ನವಮಿಯ ದಿವಸ ಸಮಾರೋಪಗೊಳ್ಳಿಕ್ಕಿದೆ. ಅದಕ್ಕೆ ರಾಷ್ಟ್ರಪತಿಯವರು ಸಹ ಬರುವ ಆಲೋಚನೆ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಗೋವು ರಾಷ್ಟ್ರ ಪ್ರಾಣಿ ಆಗಬೇಕೆಂಬುದು ಈ ಉದ್ದೇಶ. ಯಾಕೆ ಗೋವು ರಾಷ್ಟ್ರ ಪ್ರಾಣಿ ಆಗ್ಬೇಕಂತ ಹೇಳಿದ್ರೆ, ಇವತ್ತು ನಮ್ಮ ಭೂಮಿಯಲ್ಲಿ ಸಾಯಿಲ್ ಕಾರ್ಬನ್ ಅಂತ ಫಲವತ್ತತೆ ಇಲ್ಲ. ಆ ಫಲವತ್ತತೆ ಬರಬೇಕಾದ್ರೆ ಗೋವು ಬೇಕು. ಗೋವು ಉಳಿದ್ರೆ ನಾವು ಉಳಿತೇವೆ. ನಾವು ನಮ್ಮಿಂದ ಗೋವು ಸಾಕ ಸಾಕ ಗೋವಿನ ಉಳಿಲಿಲ್ಲ, ಗೋವಿನಿಂದ ನಮ್ಮ ಉಳಿವು. ಯಾಕೆಂದ್ರೆ ಗೋವು ಇವತ್ತು ಇಲ್ಲ, ಅದಕ್ಕೆ ನಾವೆಲ್ಲರೂ ಇವತ್ತು ಕಷ್ಟದಲ್ಲಿದ್ದೇವೆ.
ಗೋವನ್ನು ಯಾಕೆ ನಾವು ಉಳಿಸಬೇಕು? ಯಾಕೆಂದ್ರೆ ಗೋವಿನಲ್ಲಿ ಸಮಸ್ತ ದೇವತೆಗಳು, ಮೂವತ್ತ ಮೂರು ಕೋಟಿ ದೇವತೆಗಳು ಗೋವಿನಲ್ಲಿ ವಿರಾಜಮಾನರಾಗಿದ್ದಾರೆ. ಅದಲ್ಲದೆ ಗೋವಿನಿಂದಲೇ ಎಲ್ಲ ದೇವತೆಗಳು ಶುದ್ಧಿಗೊಳ್ಳುವುದು ನಾವು ನೋಡಿದ್ದೇವೆ. ತಿರುಪತಿಯಲ್ಲಿ ಈ ಸಲ ಆ ಲಡ್ಡುವಿನ ಪ್ರಸಂಗ ಬಂದಾಗ ಆ ತಿರುಪತಿ ತಿಮ್ಮಪ್ಪನನ್ನು ಶುದ್ಧಿ ಮಾಡಿದ್ದು ಯಾರು? ಪಂಚಗವ್ಯ ಅಲ್ವಾ? ಗೋವು, ಗೋವಿನ ಪಂಚಗವ್ಯ ಇಲ್ಲದೆ ಯಾವುದೇ ಕೆಲಸ ನಡೆಯುವುದಿಲ್ಲ. ಯಾವುದೇ ದೇವತಾ ಪೂಜಾ ಕಾರ್ಯಕ್ರಮಗಳಿಗೆ ಗೋವಿನ ತುಪ್ಪ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಬೇಕು ಅಂತ ಆ ಗೋವಿನ ದುಸ್ಥಿತಿಗೆ ಕಾರಣ ನಾವೆಲ್ಲರೂ ಆಗಿದ್ದೇವೆ. ಆ ಗೋವನ್ನು ಉಳಿಸಲಿಕ್ಕೆ ನಾವು ಗೋ ಉತ್ಪನ್ನಗಳನ್ನು ಬಳಸಿ, ಯಾಕೆಂದ್ರೆ ಗೋವನ್ನು ರೈತರು ಉಳಿಸಬೇಕು. ರೈತರು ಉಳಿಸಬೇಕಾದ್ರೆ ರೈತರಿಗೂ ಸಹ ಅದರ ಆ ಗೋಮಯ ಗೋಮೂತ್ರದ ಮಹತ್ವವನ್ನು ತಿಳಿಸಿ ತಿಳಿಸ್ಬೇಕು. ಗೋವಿನ ಗೋಮಯ ಗೋಮೂತ್ರವು ನೂರು ರೂಪಾಯಿ ಕಿಲೋ ಗೋಮಯ, ನೂರು ರೂಪಾಯಿ ಲೀಟರ್ ಗೋಮೂತ್ರ ತಗೊಂಡ್ರೆ ನಾಳೆ ಗೋವನ್ನು ಎಲ್ಲರೂ ಉಳಿಸ್ತಾರೆ. ಹಾಲನ್ನು ನಾವು ತಗೊಳ್ಳಿಕ್ಕೆ ಹೋದ್ರೆ ಜರ್ಸಿ ದನವನ್ನು ಸಾಕ್ತಾರೆ. ಅದಕ್ಕೋಸ್ಕರ ದೇಶಿ ಗೋವಂಶಗಳನ್ನು ಉಳಿಸಲಿಕ್ಕೋಸ್ಕರ ನಮ್ಮ ಭಾರತದಲ್ಲಿ ಭಾರತದಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಪ್ರಕಾರದ ಆ ಗೋತಳಿ ಇತ್ತು. ಇವತ್ತು ಬಂದು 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 ಮೂವತ್ತಕ್ಕೆ ಮುಟ್ಟಿದೆ. ಅದನ್ನಾದರೂ ಉಳಿಸುವ ಅಂತ ಒಂದು ಯೋಜನೆ ಹಾಕೊಂಡು ಹೋಗ್ತಾ ಇದ್ದೇವೆ. ನಿಮ್ಮಲ್ಲೆಲ್ಲರೂ ಹೆಚ್ಚಿನ ರೈತರು, ನೀವೆಲ್ಲರೂ ಗೋವನ್ನು ಸಾಕಿ ಆ ಗೋವಿನ ಮಹತ್ವವನ್ನು ನಾವು ಹೇಳ್ಬೇಕಂತ ಎಲ್ರಿಗೂ ಚರಣವನ್ನು ಗುರುಗಳು ಉಪದೇಶ ಮಾಡ್ತಾರೆ ಅಂತ ಹೇಳಿದಾಗ ಅವ ಗುರು ಮಠಕ್ಕೆ ತಗೊಂಡು ಹೋದಾಗ ಅಲ್ಲಿ ಅವ ಗುರುವಿಗೆ ಚರಣಕಮಲಗೆ ವಂದಿಸಿ ಮೇಲೆ ಎದ್ದುವಾಗ ಗುರುಗಳು ಅವನ ಹಣೆಯನ್ನು ನೋಡಿದಾಗ ಇವನಿಗೆ ಸಂಪೂರ್ಣ ಜ್ಞಾನ, ಬ್ರಹ್ಮಾಂಡದ ಎಲ್ಲಾ ಜ್ಞಾನಗಳು ಅವನಿಗೆ ಲಭಿಸಿದೆ. ಯಾವುದರಿಂದ ಲಭಿಸಿತು? ಒಂದನೇದು ಪ್ರಕೃತಿಯೊಟ್ಟಿಗೆ ಇದ್ದು ಗೋಸೇವೆಯನ್ನು ಮಾಡಿದಾಗ, ಗುರುವಿನ ಆಜ್ಞೆಯನ್ನು ಪಾಲನೆ ಮಾಡಿದಾಗ ಅವನಿಗೆ ಎಲ್ಲವೂ ಲಭ್ಯವಾಯಿತು. ಇದು ನಮ್ಮ ಭಾರತದಲ್ಲಿ ಹಾಗೆ ಇತ್ತು. ಮೆಕಾಲೆ ಎಂಬ ಒಬ್ಬ ವ್ಯಕ್ತಿ ಇಲ್ಲಿ ಬಂದಾಗ ನಮ್ಗೆಲ್ಲರಿಗೂ ಗೊತ್ತುಂಟು.